ಮಿಥುನ ರಾಶಿ ಮಿಥುನ ರಾಶಿಯವರ ಒಂಬತ್ತನೇ ಮನೆಯಲ್ಲಿ ಈ ಒಂದು ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಬಹಳ ಲಾಭ ಆಗುತ್ತೆ ಅನ್ನೋದನ್ನ ಕೇಳ್ಪಟ್ಟೆ.
ಹೌದು
ಅಂದ್ರೆ ಇದು ಅದೃಷ್ಟದ ಮನೆ ಅಂತ. ಹಾಗಾದ್ರೆ ಏನೆಲ್ಲ ಲಾಭಗಳಾಗುತ್ತೆ, ಏನ್ ಕೆಲಸಗಳನ್ನ ಮಾಡಬಹುದು ಅವರು?
ನೋಡಿ, ಮಿಥುನ ರಾಶಿಗೆ ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಯಾವಾಗಲೂ ಅಷ್ಟೇ ತಂದೆ ಸ್ಥಾನ ಅಂತ ಹೇಳ್ತೀವಿ. ಹಾಗಂತೇಳಿ ತಂದೆಯ ಒಂದು ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಆಗಬಹುದು, ಅಥವಾ ಪೂರ್ವಪುಣ್ಯ ಸ್ಥಾನ ಅಂತಲೇ ಹೇಳ್ತೀವಿ. ಸೊ ಏನಾದರೂ ಯೋಗಗಳು ಏನಾದರೂ ತಂದೆಯ ಆಸ್ತಿ ಏನೋ ಕೋರ್ಟು ಕಚೇರಿ ನಡೀತಾ ಇದ್ರೆ ಅಂಥದ್ದು ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಈ ಮಿಥುನ ರಾಶಿ ತೃತೀಯದಲ್ಲಿ ಏನಾದರೂ ರಾಶ್ಯಾಧಿಪತಿ ಇರೋದ್ರಿಂದ ಅದರಲ್ಲಿ ರಾಶ್ಯಾಧಿಪತಿ ಹೇಗೆ ಗ್ರಹಗಳ ಸಂಯೋಗ ಆಗಿದೆ ಅಂತ ಹೇಳಿದ್ರೆ ಆ ಸಂದರ್ಭದಲ್ಲಿ ಗ್ರಹಣದ ಸಂದರ್ಭದಲ್ಲಿ ರವಿ ಮತ್ತು ಕೇತುಗ್ರಸ್ತವಾಗಿರೋದ್ರಿಂದ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಕಣ್ಣಿಗೆ ಸಂಬಂಧಪಟ್ಟಂಥದ್ರಲ್ಲಿ ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ರವಿ ಮತ್ತು ಅದರ ಜೊತೆಗೆ ಚಂದ್ರ ಯಾವಾಗಲೂ ಅಷ್ಟೇ ಕಣ್ಣಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಅಥವಾ ತೊಂದರೆಗಳು ಉಂಟು ಮಾಡುವಂಥದ್ದು ಇರುತ್ತೆ. ಇಲ್ಲೇನಾಗಿದೆ, ಚಂದ್ರನೂ ಸಹ ಇಲ್ಲಿ ಗ್ರಹಣಕ್ಕೆ ಈಡಾಗಿದೆ, ಮತ್ತು ಅದರ ಜೊತೆಗೆ ಕೇತು ಜೊತೆ ಗ್ರಸ್ತವಾಗಿ ಈ ರವಿನೂ ಇರೋದ್ರಿಂದ ಸ್ವಲ್ಪ ಕಣ್ಣಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಉಂಟಾಗಬಹುದು, ಚಿಕ್ಕ ಪುಟ್ಟ ಸಮಸ್ಯೆಗಳು ಬರಬಹುದಾದಂಥದ್ದಿದೆ. ಮತ್ತು ನರಗಳಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಉಂಟಾಗುವಂಥದ್ದು ಇರುತ್ತೆ. ಆರೋಗ್ಯ ಸ್ವಲ್ಪ ಬಹಳ ಅಗತ್ಯ ಇದೆ ಮಿಥುನ ರಾಶಿಯವರೆಗೂ. ಮತ್ತು ಅದರ ಜೊತೆಗೆ ಚತುರ್ಭಾವ ಅಂದರೆ ನಾಲ್ಕನೇ ಮನೆಯಲ್ಲಿ ಜಲತತ್ವ ರಾಶಿಯಲ್ಲಿ ಇರೋದ್ರಿಂದ ಬಲಹೀನನಾಗಿರೋದ್ರಿಂದ ಕುಜ ಅದರಿಂದನೂ ಸ್ವಲ್ಪ ಏನಾಗುತ್ತೆ, ಅಣ್ಣ ತಮ್ಮಂದರ ವಿಚಾರದಲ್ಲಿ ಅಷ್ಟಾಗಿ ಬಾಂಧವ್ಯತೆ ಇರೋದಿಲ್ಲ. ಈಗಾಗಲೇ ಏನಾದರೂ ಡಿಸ್ಟರ್ಬೆನ್ಸ್ ಇದ್ದರೆ ಆಸ್ತಿ ವಿಚಾರದಲ್ಲಾಗಲಿ, ಯಾಕಂದರೆ ನವಮ ಸ್ಥಾನದಲ್ಲಿ ಪಿತ್ರಾರ್ಜಿತ ಆಸ್ತಿ ಬರುತ್ತೆ, ಅಭಿವೃದ್ಧಿ ಆಗುತ್ತೆ ಅಂತ ಹೇಳುತ್ತೆ. ಭಾಗಗಳು ಮಾಡುವಂಥ ಸಂದರ್ಭದಲ್ಲಿ ಅಥವಾ ನನಗೆ ಕಡಿಮೆ ಬಂತು ಅಥವಾ ನನಗೆ ಅಣ್ಣನಿಗೆ ಜಾಸ್ತಿ ಬಂತು, ಈ ಥರ ಗೊಂದಲಗಳು ಜಾಸ್ತಿ ಬರಬಹುದಾದಂಥದ್ದಿದೆ. ಹಾಗಾಗಿ ಒಂದೆರಡು ಮೂರು ತಿಂಗಳು ಈ ಆಸ್ತಿ ವಿಚಾರದಲ್ಲಿ ಭಾಗಗಳು ಮಾಡೋದಾಗಲಿ, ಅದರ ಬದಲಾವಣೆ ವಿಚಾರದಲ್ಲಿ ಖಾತೆ ಅಥವಾ ಇನ್ನೇನೋ ಬದಲಾವಣೆ ವಿಚಾರದಲ್ಲಿ ಆದಷ್ಟು ಸಹ ಮುಂದಕ್ಕೆ ಹಾಕೋದು ಬಹಳ ಒಳ್ಳೆಯದು ಅನ್ನುವಂಥದ್ದು ಹೇಳುತ್ತೆ. ಮತ್ತು ಅದರ ಜೊತೆಗೆ ಶನಿಯ ದೃಷ್ಟಿ ರಾಶ್ಯಾಧಿಪತಿಯ ಮೇಲೆ ಇರೋದ್ರಿಂದ ಒಂದು ಸ್ವಲ್ಪ ಸಾಲದ ಋಣ ಜಾಸ್ತಿ ಆಗ್ಬೋದು, ಏನಾದರೂ ಸಾಲದ ವಿಚಾರದಲ್ಲಿ ಸಿಕ್ಕಾಕ್ಕೊಳ್ಳುವಂಥದ್ದು, ಅದರ ಒತ್ತಡಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಆರೋಗ್ಯದ ಮೇಲೇನೂ ಹೆಚ್ಚು ಪರಿಣಾಮ ಬೀಳುವಂಥದ್ದು ಇರುತ್ತೆ. ಅದರ ಜೊತೆಗೆ ವಾಹನದಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಜಾಗೃತೆ ವಹಿಸಬೇಕಾಗುತ್ತೆ. ಯಾಕಂದರೆ ಶನಿಯ ದೃಷ್ಟಿ ಕುಜನ ಮೇಲೆ ಬಿದ್ದಾಗ ಬಹಳ ಸಂಚಿಕೆಯಲ್ಲಿ ನಾನು ಹೇಳ್ತಾ ಇರ್ತೀನಿ ನೋಡಿ, ಶನಿ ಮತ್ತು ಕುಜನ ಸಂಯೋಗ ಅಥವಾ ಶನಿಯ ದೃಷ್ಟಿ ಕುಜನ ಮೇಲೆ ಬಂದಾಗ, ಕುಜನ ದೃಷ್ಟಿ ಶನಿಯ ಮೇಲೆ ಬಿದ್ದಾಗ ಅಪಘಾತ ಆಗೋದು ಅಥವಾ ಈ ಸರ್ಜರಿಗಳು ಜಾಸ್ತಿ ಆಗುವಂಥದ್ದು, ಈ ಥರ ಜಾಸ್ತಿ ಆಗುವಂಥದ್ದು ಇರುತ್ತೆ. ದೂರದ ಪ್ರಯಾಣ ಏನಾದರೂ ಇಟ್ಕೊಂಡಿದ್ದೀರಾ ಅಂದರೆ ಆದಷ್ಟು ಅವಾಯ್ಡ್ ಮಾಡಿ ಮಿಥುನ ರಾಶಿಯವರು. ಯಾಕಂತ ಹೇಳಿದ್ರೆ ಈ ಶನಿಯ ದೃಷ್ಟಿ ಕುಜನ ಮೇಲೆ ಇರೋದ್ರಿಂದ ಸ್ವಲ್ಪ ಆರೋಗ್ಯ ಮತ್ತು ಅದರ ಜೊತೆಗೆ ಅಪಘಾತಗಳಿಗೆ ಸಂಬಂಧಪಟ್ಟಂಥ ತೊಂದರೆಗಳಾಗುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಮತ್ತು ಅದರ ಜೊತೆಗೆ ಮಿಥುನ ರಾಶಿಯ ಅಧಿಪತಿ ಒಂಬತ್ತನೇ ಮನೆ ನೋಡಿ, ಇದು ಒಂಬತ್ತನೇ ಮನೆಯಲ್ಲಿ ರಾಹು ಚಂದ್ರನ ಸಂಯೋಗ, ಅದರಲ್ಲಿ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ಇದರಿಂದ ಹೆಚ್ಚಿನ ಮಟ್ಟಿಗೆ ತಂದೆಯ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಬೇಕು. ಮತ್ತು ತಂದೆಯ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರಲ್ಲಿನೂ ಹೆಚ್ಚು ಅನುಕೂಲನೂ ಆಗುವಂಥ ಸಾಧ್ಯತೆ ಕಂಡುಬರುವಂಥದ್ದಿರುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ಶನಿ ಮೇಲೆ ಕುಜನ ದೃಷ್ಟಿ ಬೀಳ್ತಾ ಇರೋದ್ರಿಂದ ಸ್ವಲ್ಪ ಒಂದಷ್ಟು ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂತಹ ಸಂಭವ ಕಂಡುಬರುವಂಥದ್ದು ಮಿಥುನ ರಾಶಿಯವರಿಗಿರುತ್ತೆ. ಮತ್ತು ಅದರ ಜೊತೆ ಕರ್ಮಸ್ಥಾನಾಧಿಪತಿಯೂ ಸಹ ಸ್ವಕ್ಷೇತ್ರದಲ್ಲಿ ಮತ್ತು ಉತ್ತಮವಾದಂತಹ ಗುರುವಿನ ಬಲ ಇರೋದ್ರಿಂದ ಇವರಿಗೆ ಒಂದಷ್ಟು ಆರ್ಥಿಕ ಸಂಕಷ್ಟಗಳು ಉಂಟಾದ್ರೂ ಸಹ ಅವ್ರಿಗೆ ಒಂದಷ್ಟು ದುಡ್ಡಿನ ವಿಚಾರದಲ್ಲಿ ಅಷ್ಟಾಗಿ ತೊಂದರೆಗಳು ಬರುವಂಥದ್ದು ಇರೋದಿಲ್ಲ. ದುಡ್ಡು ಬಂದ್ರೇನೂ ಖರ್ಚುಗಳು ಆಗುತ್ತೆ. ಹಾಗಾಗಿ ಈ ಮಿಥುನ ರಾಶಿಯವರಿಗೆ ಒಂದು ಮಿಶ್ರ ಫಲ ಅಂತಲೂ ಹೇಳ್ಬೋದಾಗಿದೆ. ಹಾಗಾಗಿ ಈ ಗ್ರಹಣದ ಸಂದರ್ಭದಲ್ಲಿ ಸ್ವಲ್ಪ ವಾಹನಗಳಲ್ಲಿ ಓಡಾಡುವಾಗ ಭಾಳ ಜಾಗೃತೆ ವಹಿಸೋದು ಉತ್ತಮ ಅಂತ ಹೇಳಬಹುದಾಗಿದೆ.